ಈ ಮುಂದಿನ ಶ್ಲೋಕದಲ್ಲಿ ಹರಿಪಾದದಿಂದ ಉದಿಸಿ ಬಂದ ನೀರಿನ ಮಹತ್ವವನ್ನ ಹೇಳ್ತಾ ಇದೆ. ಭಗವಂತನ ಪಾದಕ್ಕೆ ಸ್ಪರ್ಶಿಸಿ ಬಂದಂತಹ ನೀರು ಅದು ವಿಷ್ಣುಪಾದೋದಕ ಅಂತ ಅದನ್ನು ಕರೀತಾರೆ. ವಿಷ್ಣುಪಾದೋದಕಂ ಶುಭಂ ಅಂತ ಲೋಕದಲ್ಲೂ ಅನೇಕ ಕಡೆ ತೀರ್ಥಪ್ರಾಶನದ ಸಂದರ್ಭದಲ್ಲಿ ಹೇಳುವುದಿದೆ. ಅದನ್ನ ಆಮೇಲೆ ಎಲ್ಲದಕ್ಕೂ ಸೇರಿಸ್ತಾರೆ. ಆದ್ರೆ ಆ ಭಗವತ್ ಪಾದ ಸ್ಪೃಷ್ಟವಾದ ನೀರಿನ ಮಹತ್ವ ಎಂಥದ್ದು, ಅದು ಎಲ್ಲ ನದಿಗಳು ಭಗವತ್ ಪಾದ ಸ್ಪೃಷ್ಟವೇ. ನಾವು ಗಂಗೆಯನ್ನ ಮಾತ್ರ ಹಾಗೆ ಕಲ್ಪಿಸಿಕೊಂಡ್ರೆ ಆ ಆಚ ಇವರು ರಾಜರಾಜೇಶ್ವರ ಯತಿಗಳು ಮಂಗಲಾಷ್ಟಕದಲ್ಲಿ ಸ್ತುತಿಗೊಳ್ಳುವ ಮಾಡುವಾಗ ನದ್ಯಶ್ರೀ ಹರಿಪಾದ ಪಂಕಜ ಭುವಃ ಕುರುವಂತು ನೋ ಮಂಗಲಂ ಅಂತ ಸ್ತುತಿ ಮಾಡ್ತಾರೆ. ಗಂಗಾದಿ ಸಕಲ ತೀರ್ಥಗಳೂ ಕೂಡ ಭಗವಂತನ ಪದತಲದಿಂದಲೇ ಉದಿಸಿ ಬಂದದ್ದು. ಅದರಲ್ಲಿ ಗಂಗೆ ವಿಶೇಷವಾದ ಭಗವತ್ ಸಾನ್ನಿಧ್ಯವನ್ನ ತನ್ನ ಒಡಲಲ್ಲಿ ಹೊತ್ತು ಹುಟ್ಟಿದ್ದಾಳೆ. ಅದರಿಂದಾಗಿ ಅದು ತ್ರಿಪಥಗಾಮಿನಿಯಾಗಿ ಇಲ್ಲಿ ತನಕ ಹರಿದು ಬಂದು ಸಮುದ್ರವನ್ನು ಸೇರುವಾಗ ಎಲ್ಲಾ ನದಿಗಳಲ್ಲೂ ತನ್ನ ಸನ್ನಿಧಾನ ಇಟ್ಟುಕೊಂಡೇ ಬಂದಿದ್ದಾಳೆ. ಅದರಿಂದಾಗಿ ನಾವು ನಿತ್ಯ ಬೆಳಗಿನ ಸ್ನಾನ ಮಾಡುವ ನಮ್ಮ ಪಾತ್ರೆಯಲ್ಲೂ ಗಂಗೆ ಚ ಯಮುನೆ ಚೈವ ಅಂತ ಸ್ಮರಣೆ ಮಾಡಿದಾಗ ಎಲ್ಲ ನದ್ಯಭಿಮಾನಿಗಳು ಕೂಡ ನಾವು ಮೀಯುವ ಪಾತ್ರೆಗೆ ಬಂದು ನೆಲೆಸಿ ನಮ್ಮನ್ನ ನಿತ್ಯದಲ್ಲಿಯೂ ಶುದ್ಧೀಕರಿಸುವಂತಹ ಕಾರ್ಯವನ್ನ ಮಾಡುವ ಮಹಾಕಾರುಣಿಕ ದೇವತೆಗಳಿದ್ದಾರೆ ಅನ್ನುವುದನ್ನ ಆ ಪ್ರಾಚೀನರು ಗುರುತಿಸಿ ನಿತ್ಯ ಅದನ್ನ ಪ್ರಾರ್ಥನೆ ಮಾಡಿ ಸ್ನಾನ ಮಾಡುವ ವ್ಯವಸ್ಥೆಯನ್ನು ಕೊಟ್ಟರು. ಆ ಹರಿಪಾದೋದಕದ ಹಿರಿಮೆಯನ್ನ ಈ ಮುಂದಿನ ಪದ್ಯ ಹೇಳ್ತಾ ಇದೆ. ತ್ರಿರಾತ್ರ ಫಲದ ನದ್ಯೋ ಯಾಕಾಶ್ಚಿತ್ ಅಸಮುದ್ರಗಾಹ ಸಮುದ್ರಗಾಸ್ತು ಪಕ್ಷಸ್ಯ ಮಾಸಸ್ಯ ಸರಿತಾಂ ಪತಿಃ ಷಣ್ಮಾಸ ಫಲದ ಗೋದಾ ವತ್ಸರಸ್ಯ ತು ಜಾಹ್ನವೀ ವಿಷ್ಣುಪಾದೋದಕಸ್ಯೈತೆ ಕಲಾಂ ನಾರ್ಹಂತಿ ಷೋಡಶೀಂ. ನೈವೇದ್ಯವನ್ನ ಭಗವಂತನಿಗೆ ಅರ್ಪಿಸುವ ಮಹತ್ವ ಎಷ್ಟೋ ಅಷ್ಟೇ ಮಹತ್ವದ ಮತ್ತೊಂದು ಕೆಲಸ ಭಗವಂತನಿಗೆ ಭಗವಂತನನ್ನು ಮೀಯಿಸುವ ಪ್ರಸಂಗ ಅಭಿಷೇಕ.
ಆ ಅಭಿಷೇಕದಿಂದ ಒದಗಿದ ನೀರು ಅದು ತೀರ್ಥ ಅಂತಾಗತ್ತೆ. ಆ ತೀರ್ಥದಿಂದ ಅಂದ್ರೆ ಆ ತೀರ್ಥಕ್ಕೆ ಆ ತೀರ್ಥ ಅನ್ನುವ ಸ್ಥಾನ ಬಂದದ್ದು ಅದು ಭಗವಂತನ ಪಾದ ಸ್ಪರ್ಶ ಆಗಿದೆ ಎನ್ನುವ ಕಾರಣಕ್ಕಾಗಿ. ಇನ್ನು ಮುಂದೆ ಹೇಳುವ ನಾಲ್ಕೈದು ಪದ್ಯಗಳು ಕೂಡ ಈ ತೀರ್ಥ, ಹರಿಪಾದೋದಕ, ಅಭಿಷೇಕ ಅನ್ನುವ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀರಿನ ಮಹತ್ವವನ್ನು ಹೇಳ್ತಾ ಬರುತ್ತೆ. ಇಲ್ಲಿ ಮೊದಲು ಹೇಳಿದ್ರು ತ್ರಿರಾತ್ರ ಫಲದಾ ನದ್ಯ. ಒಂದು ವಿಶೇಷತೆ ಪ್ರಾಚೀನರಲ್ಲಿ ಏನಿತ್ತು ಅಂದ್ರೆ, ಯಾವುದೇ ಊರನ್ನ ಸೇರುವಾಗ ಆ ಊರನ್ನ ನಾವು ಕ್ರಮಿಸುವಾಗ ಮಧ್ಯದಲ್ಲಿ ನದಿ ಸಿಕ್ಕಿತು ಅಂದ್ರೆ, ಈಗ ಬ್ರಿಡ್ಜ್ ಇರುತ್ತೆ, ಗೊತ್ತೇ ಆಗಲ್ಲ ನಮ್ಗೆ. ಆ ಕಾಲದಲ್ಲಿ ಇಳಿದು ಅದನ್ನ ನಮಸ್ಕರಿಸಿ, ನಮಗೆ ರಾಮಾಯಣದಲ್ಲಿ ಇಂಥ ಪ್ರಸಂಗ ಪಾ ರಾಮ ಮತ್ತು ಸೀತೆ ಲಕ್ಷ್ಮಣನ ಜೊತೆಗೆ ಆ ಆಶ್ರಮಗಳಿಂದ ಆಶ್ರಮಗಳಿಗೆ ಹೋಗುವಾಗ ಮಧ್ಯದಲ್ಲಿ ಯಮುನೆ ಸಿಗ್ತಾಳೆ, ಸರಯು ದಾಟ್ತಾರೆ, ಗಂಗೆ ದಾಟ್ತಾರೆ. ಇಂತಹ ಪ್ರಸಂಗದಲ್ಲಿ ಅಲ್ಲಿ ಎರಡೆರಡೇ ಮಾತುಗಳಾದ್ರೂ ಕೂಡ ಅದು ಎಷ್ಟು ಮಹತ್ವದ್ದು ಅಂತ ಅನ್ಸುತ್ತೆ. ಸೀತೆ ಆ ನದಿಯನ್ನ ಬೇಡಿಕೊಳ್ತಾಳೆ, ಓ ನದಿ ದೇವಿಯೇ, ನಾವು ಯಶಸ್ವಿಯಾಗಿ ಮುಂದಿನ ಪ್ರಯಾಣಕ್ಕೆ ಹೋಗುವಂತೆ ಅನುಗ್ರಹಿಸು. ನಾನು ಮರಳಿ ಬಂದ ಮೇಲೆ ನಿನಗೆ ಈಗ ನನ್ನ ಹತ್ರ ಏನು ಇಲ್ಲ, ವಸ್ತುತಃ ನಾನು ಇಲ್ಲಿ ಬಂದಾಗ ಖಾಲಿ ಕೈಯಲ್ಲಿ ಬರಬಾರ್ದಿತ್ತು, ನಿನಗೆ ಬಾಗಿನವನ್ನು ಅರ್ಪಿಸಿ ನನ್ನ ಕೃತಜ್ಞತೆಯನ್ನ ಕೊಡಬೇಕಿತ್ತು. ಆದ್ರೆ ನಾವೀಗ ಕಾಡಿಗೆ ಹೊರಟಿದ್ದೇವೆ, ಆದ್ರಿಂದಾಗಿ ಯಾವ ಸಾಮಗ್ರಿಯನ್ನು ನಿಮ್ಮ ಪೂಜೆಗಾಗಿ ತಂದಿಲ್ಲ. ನಿನ್ನ ಒಡಲಲ್ಲಿರುವ ನೀರನ್ನೇ ನಿನಗೆ ವಿಶೇಷವಾದ ಕೃತಜ್ಞತಾ ರೂಪವಾದ ಕಾಣಿಕೆ ಅಂತ ಭಾವಿಸಿ ಕೊಡ್ತಾ ಇದ್ದೇವೆ ಅಂತ ಹೇಳಿ ಆ ಗೌರವವನ್ನು ಸೂಚಿಸಿ ಆಮೇಲೆ ತೆಪ್ಪವನ್ನ ಕಟ್ಟಿ, ಅಂದ್ರೆ ಪರ್ಮಿಷನ್ ಕೇಳದೆ ನದಿ ದಾಟಬಾರದು ಅಂತ. ನಮ್ಗೆ ಅದು ಬರೀ ನೀರು, ನಮ್ಮ ಹಿರಿಯರಿಗೆ ಅವಳು ತಾಯಿ, ಆ ಇಡೀ ಊರಿಗೆ ಅನ್ನ ಕೊಟ್ಟವಳು, ಆ ಇಡೀ ಜೀವಜಾತಗಳ ಬದುಕನ್ನ ಕಟ್ಟಿಕೊಟ್ಟವಳು. ಕೇವಲ ಬದುಕು ಅಂತಲ್ಲ, ಅವರ ಆಹಾರ ಮಾತ್ರ ಅಲ್ಲ, ಅವರ ಜೀವನದ ಧರ್ಮಕ್ಕೆ ಬೇಕಾದ ಎಲ್ಲ ಅನುಕೂಲತೆಗಳನ್ನ ಒದಗಿಸಿದವಳು ತಾಯಿ. ಅದರಿಂದಾಗಿ ಅದು ಒಂದು ರೀತಿ ನಾಗರಿಕೆಯ ನಾಗರಿಕತೆಯ ತೊಟ್ಟಿಲೂ ಹೌದು ನದಿ ಅಂದ್ರೆ. ಮೊದಲನೇ ಆ ಅಂದ್ರೆ ಇಂತಹ ಸಂದರ್ಭದಲ್ಲಿ ಮಿಂದು ಹೋಗಬೇಕು ಅಂತ ಕ್ರಮ. ಈಗ ನಮ್ಗೆ ಸಮಯ ಅನ್ನೋದು ಭಾರಿ ಭಾರಿ ಪ್ರೆಷಸ್ ಅಂತ ನಾವು ಎಷ್ಟೆಲ್ಲ ಯಂತ್ರಗಳನ್ನ ಬಳಸಿ ಅದನ್ನ ಉಳಿಸಿಕೊಳ್ತೇವೆ. ಉಳಿಸಿ ಏನ್ ಮಾಡ್ತಿದ್ದೇವೆ ಅಂತ ಮಾತ್ರ ಇಲ್ಲಿ ತನಕನು ಯಾರಿಗೂ ಅರ್ಥ ಆಗ್ಲಿಲ್ಲ. ಮಹಾ ಸಮಯ ಪಾಲಕರು ಅಥವಾ ಸಮಯದ ವ್ಯವಸ್ಥಾಪಕರು ಅನ್ನುವಂತೆ ನಾವು ಕೈಗೆ ಕಟ್ಟಿಕೊಳ್ತೇವೆ, ಗೋಡೆಗೆ ಅಂಟಿಸ್ತೇವೆ, ಕಣ್ಣಿಗೆ ನಮ್ಮ ಜಂಗಮವಾಣಿಯಲ್ಲೇ ತುಂಬಿಕೊಳ್ತೇವೆ ಕಾಲದ ಆ, ಕಲೆಗಳನ್ನ. ಆದ್ರೆ ಅದನ್ನು ಎಲ್ಲಿ ಖರ್ಚು ಮಾಡ್ತಾ ಇದ್ದೇವೆ ಅಂತಾನೂ ಗೊತ್ತಾಗ್ತಾ ಇಲ್ಲ, ಹೋಗ್ತಾ ಇರುತ್ತೆ. ಆಗ ಆಕಾಶ ನೋಡಿದ್ರೆ ಏನಾಯ್ತು ಎಷ್ಟಾಯ್ತು ಅಂತ ಗೊತ್ತಾಗುತ್ತೆ. ಬರುವ ದಾರಿಯಲ್ಲಿ ನದಿ ಸಿಕ್ಕಿದ್ರೆ ಅಲ್ಲಿ ಮುಳುಗು ಹಾಕಿದ, ಮೈ ಉಜ್ಜಿಕೊಂಡ, ಕೃತಜ್ಞತೆಯನ್ನು ಅರ್ಪಿಸಿದ. ಎಲ್ರು ಒಂದು ಪರಿವಾರ ಹೋಗ್ತಾ ಇದೆ ಅಂದ್ರೆ ನಮ್ಮ ಗುರುಗಳು, ಆ ನಾನು ಹೇಳ್ತಾ ಇರೋದು ಸುಮಾರು ಎಪ್ಪತ್ತೈದು ಎಪ್ಪತ್ತಾರರ ಸಮಯದ ತನಕವೂ ಕೂಡ ವಿಶ್ವೇಶ ತೀರ್ಥರವರು ಹೇಳ್ತಿದ್ರು. ಅವರು ಉಡುಪಿಯಿಂದ ಮಂಗಳೂರಿಗೆ ಹೋಗಬೇಕು ಅಂತಂದ್ರೆ ಬೆಳಿಗ್ಗೆ ಹೊರಟ್ರೆ ಸಂಜೆ ಹೋಗ್ತಿದ್ರು. ಒಂದಿಷ್ಟು ದೂರಕ್ಕೆ ವಾಹನ ಎತ್ತಿನ ಗಾಡಿ ಸಿಕ್ಕಿದ್ರೆ ಅದರಲ್ಲಿ ಹೋಗೋರು. ಹೋದಾಗ ದಾರಿಯಲ್ಲಿ ಮೊದಲು ಒಂದು ಉದ್ಯಾವರ ಹೊಳೆ ಬರುತ್ತೆ, ಆಮೇಲೆ ಒಂದು ಮೂರು ಒಟ್ಟು ನಾಲ್ಕು ಏನೋ ದಾರಿಯಲ್ಲಿ ಇಂಥ ಹೊಳೆಗಳು ಸಿಗ್ತವೆ. ಅಷ್ಟನ್ನು ಕೂಡ ಒಂದು ಕಡೆಯಿಂದ ದಾಟಿ ಇನ್ನೊಂದು ಕಡೆಗೆ ಹೋಗುವಾಗ ಆ ಕಡೆಗೆ ಇನ್ನೊಂದು ಬಂಡಿ ಬೇಕು, ಈ ಬಂಡಿ ಬರುವುದಿಲ್ಲ ಅಲ್ಲಿ. ಆ ಬಂಡಿ ಬರುವ ತನಕ ಕಾದು ಇಲ್ಲಿಂದ ಇಳಿಯುವಾಗ ಕೆಲವೊಂದು ಈಜ್ಕೊಂಡು ಹೋಗ್ತಿದ್ರು. ಕೆಲವೊಂದು ಸರ್ತಿ ಅಂದ್ರೆ ಮಧ್ಯಾಹ್ನದ ಸ್ನಾನ ಅಲ್ಲೇ ಮಧ್ಯದ ಒಂದು ನದಿಯಲ್ಲಿ, ಮಧ್ಯಾಹ್ನಕ್ಕೆ ಬೇಕಿರುವ ವ್ಯವಸ್ಥೆಯನ್ನ ಏನೋ ತಗೊಂಡು ಹೋಗಿದ್ರೆ ಪದಾರ್ಥಗಳನ್ನ ಅಲ್ಲೇ, ತೆಪ್ಪ ಇದ್ರೆ ತೆಪ್ಪದಲ್ಲಿ ಹೋಗುದು, ಮೊದಲು ಸ್ನಾನ ಮಾಡಿ ಅದಕ್ಕೆ ಕೃತಜ್ಞತೆಯನ್ನು ಅರ್ಪಿಸಿ ಆಮೇಲೆ ತೆಪ್ಪ ದಾಟಿಕೊಂಡು ಆಚೆಗೆ ಹೋಗುದು. ಈಗ ನಗು ಬರುತ್ತೆ ನಮಗೆ, ಐವತ್ತು ನಿಮಿಷದಲ್ಲಿ ನಲ್ವತ್ತು ನಿಮಿಷದಲ್ಲಿ ನಾವು ಮಂಗಳೂರು ಸೇರ್ಕೊಳ್ತೇವೆ. ಆವಾಗ ಬೆಳಿಗ್ಗೆ ಪೂಜೆ ಮುಗಿಸಿ ಹೊರಟರು ಅಂದ್ರೆ ರಾತ್ರಿ ಹೋಗಿ ಮಂಗಳೂರು ಸೇರ್ಕೊಳ್ತಿದ್ವಿ. ಆ ತರದ ಸ್ಥಿತಿ ಇತ್ತು. ಅವ್ರು ಪೇಜಾವರಕ್ಕೆ ಮೂಲ ಮಠಕ್ಕೆ ಹೋಗ್ಬೇಕು ಅಂದ್ರೆ ಅಲ್ಲಿ ಮಧ್ಯ ದಾರಿಯಲ್ಲಿ ಮತ್ತೆ ಎರಡು ಆ ನದಿಗಳು ಸಿಗ್ತವೆ, ತೊರೆಗಳು ಸಿಗ್ತವೆ. ಅದನ್ನ ದಾಟ್ಲಿಕ್ಕೆ ತೆಪ್ಪ ಹಿಡಿಯೋನನ್ನ ಕಾಯ್ಬೇಕು. ಕೆಲವೊಂದ್ ಸರ್ತಿ ಈಜ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ, ಪದಾರ್ಥಗಳು ಜಾಸ್ತಿ ಇದ್ದಾಗ, ಆಗ ತೆಪ್ಪ ಬೇಕು. ತೆಪ್ಪ ಇರ್ತಿತ್ತು, ಆದ್ರೂ ಕೆಲವೊಂದ್ ಸರ್ತಿ ಕಾಯ್ಬೇಕಾಗತ್ತೆ, ಆಚೆಯಿಂದ ಬರ್ಬೇಕಾದ ವಾಹನ ಬರ್ಬೇಕಾಗತ್ತೆ, ಕೊನೆಗೆ ನಡ್ಕೊಂಡೇ ಹೋಗುದಾಗತ್ತೆ. ಹೀಗೆ ದೂರದ ಊರುಗಳನ್ನ ಕ್ರಮಿಸುವುದು ಅಂತಂದ್ರೆ ಊರೇ ಬಿಡುವುದು ಅಂತ ಅರ್ಥ. ಮತ್ತೆ ಅವ್ರು ಊರಿಗೆ ಯಾವಾಗ ಸೇರ್ತಾರೆ ಅಂತಾನೂ ಅಂದಾಜು ಇರ್ತಿರ್ಲಿಲ್ಲ. ತೀರ್ಥಯಾತ್ರೆಗಳಿಗೆ ಹೋಗುವಾಗ ಎರಡು ವರ್ಷ ಮೂರು ವರ್ಷ ಅವರ ದೊಡ್ಡ ಪ್ರಯಾಣ ಅದು. ಆದ್ರೆ ಅಷ್ಟರಲ್ಲೇ ಅವರ ಜೀವನದ ಅನೇಕ ಪಾಠಗಳನ್ನು ಅವರು ಕಲೀತಿದ್ರು. ನಾವ್ ಅನ್ಕೊಂಡುದೇನು ಅಂದ್ರೆ ಒಂದು ಗಂಟೆ ಒಳಗೆ ಹೋಗಿ ನಮ್ಮ ಸಮಯವನ್ನ ಉಳಿಸಿ ನಾವೇನೋ ದೊಡ್ಡದನ್ನ ಗಳಿಸ್ತಾ ಇದ್ದೇವೆ ಅಂತ. ಆದ್ರೆ ಆ ಒಂದು ದಿನದ ಪ್ರಯಾಣದಲ್ಲಿ ನಮಗೆ ವರ್ಷಕ್ಕಾಗುವಷ್ಟು ಬೇಕಾಗುವ ಎಲ್ಲ ಅನುಭವಗಳು ಅದು ಕೊಟ್ಟು ಬಿಡುತ್ತೆ, ಜೀವನದ ಅನುಭವಗಳನ್ನ. ಆ ಅನುಭವಗಳನ್ನು ಕೊಡುವುದು ಅಂದ್ರೆ ಕೇವಲ ಭಗವತ್ ಪ್ರಜ್ಞೆಯ ಬಗ್ಗೆ ಮಾತ್ರ ಅಲ್ಲ, ಪ್ರಾಕೃತಿಕ ವ್ಯವಸ್ಥೆಯ ಬಗ್ಗೆ ಅರ್ಥ ಆಗುತ್ತೆ, ಜನರ ಸೂಕ್ಷ್ಮತೆಗಳು ಗೊತ್ತಾಗ್ತವೆ, ಭಾಷೆಯ ವೈಶಿಷ್ಟ್ಯಗಳು ಅರ್ಥ ಆಗುತ್ತೆ, ಪ್ರಕೃತಿಯ ಮಡಿಲಿನಲ್ಲಿ ಏನೇನಿದೆ ಅನ್ನೋದು ಗೊತ್ತಾಗುತ್ತೆ, ಅದು ಜೀವನದಲ್ಲಿ ಇನ್ನೆಲ್ಲೆಲ್ಲಿಗೆ ಉಪಯೋಗಕ್ಕೆ ಬರುತ್ತೆ ಅಂತ ಅರ್ಥ ಆಗುತ್ತೆ, ಜನರ ಜೊತೆಗೆ ಒಡನಾಟ ಹೆಚ್ಚುತ್ತೆ, ಎಷ್ಟು ಜನರು ಸಿಗ್ತಾರೆ ಅಷ್ಟು ಜನರ ಕಷ್ಟಗಳು ಅರ್ಥ ಆಗುತ್ತೆ, ಅದು ಶಾಸ್ತ್ರದಲ್ಲಿ ಹೇಗೆ ಸಮ್ಮಿಳಿತವಾಗಿದೆ, ಅದನ್ನು ಪರಿಹರಿಸ್ಲಿಕ್ಕೆ ಏನ್ ಹೇಳಿದ್ದಾರೆ ಅನ್ನೋದು ತಲೆಯಲ್ಲಿ ಓಡಾಡುತ್ತೆ. ಹೀಗೆ ಆ ಪ್ರಯಾಣ ಅನ್ನೋದು ಒಂದು ದಿವಸದ್ದಾಗಿದ್ರೂ ಕೂಡ ಒಂದು ಜನ್ಮಕ್ಕಾಗುವ ಅನುಭವ ಕೊಡುವಂತದ್ದಾಗಿರ್ತಿತ್ತು.
ಪುಸ್ತಕ ತೆಗೆದಾಗ ಓದ್ಲಿಕ್ಕೆ, ಕೋಶವನ್ನು ಹುಡುಕುವಾಗ ನಮಗೆ ಯಾವುದು ಬೇಕಿರುತ್ತೋ ಅದನ್ನು ಹುಡುಕ್ಲಿಕ್ಕೆ ನಾವೊಂದು ಎರಡು ನಿಮಿಷವೋ ಮೂರು ನಿಮಿಷವೋ ಕಳೀತೇವೆ ಅಂತ ಇಟ್ಕೊಳ್ಳಿ. ಆದ್ರೆ ನಮ್ಮ ಹತ್ರ ಇವತ್ತಿರುವ ಕೋಶದ ಆ್ಯಪ್ಗಳಲ್ಲಿ ಹೆಸರು ಹೊಡೆದ ತಕ್ಷಣ ಒಂದೇ ಸೆಕೆಂಡಿಗೆ ಬರುತ್ತೆ. ಆ ಒಂದೇ ಸೆಕೆಂಡಿಗೆ ನಾವು ಉತ್ತರವನ್ನೇನೋ ತಿಳ್ಕೊಂಡ್ವಿ. ಆದ್ರೆ ಪುಸ್ತಕ ನೋಡುವಾಗ ಕಣ್ಣಾಡಿಸಿದ ಅಷ್ಟೂ ಶಬ್ದಗಳ ಏನೇನು ಪರಿಚಯ ಇತ್ತು, ಅದರ ಹಿನ್ನೆಲೆ ಮುನ್ನೆಲೆಗಳು ಏನು ಗೊತ್ತಾಗಿತ್ತು, ಪುಸ್ತಕ ಹಿಡಿದಾಗ ಗೊತ್ತಾಗುವಂತಹ ಒಂದು ಸಮಾಧಾನದ ಚಿತ್ತ ಏನಿತ್ತು, ಅದು ಇವತ್ತು ಈ ಯಂತ್ರದ ಮೂಲಕ ಪಡೆಯುವ ಜ್ಞಾನದಲ್ಲಿ ಬರುವುದಿಲ್ಲ. ಅದರ ಹಿಂದೇನು ಗೊತ್ತಿಲ್ಲ, ಮುಂದೇನು ಗೊತ್ತಿಲ್ಲ. ಈಗ ನಾವು ಬ್ರಹ್ಮಸೂತ್ರದಲ್ಲಿ ಅದಕ್ಕೆ ಸಂಬಂಧಪಟ್ಟ ವೇದಮಂತ್ರಗಳು ಅಥವಾ ಅದಕ್ಕೆ ಸಂಬಂಧಪಟ್ಟ ವಿಷಯ ವಾಕ್ಯಗಳಿದ್ದಾಗ ನೇರ ಅಲ್ಲೇ ಬಂದು ನೋಡುವುದಾದ್ರಿಂದ ಮೂಲ ವೇದದಲ್ಲಿ ಆ ಸೂ ಆ ಮಂತ್ರದ ಪೂರ್ವದಲ್ಲೇನಿದೆ ಪರದಲ್ಲೇನಿದೆ ಗೊತ್ತಿಲ್ಲ. ಸುಮ್ಮನೆ ವಿಷಯವಾಕ್ಯ ಅಂತ ತಗೊಂಡೆವು, ಅದನ್ನು ವ್ಯಾಖ್ಯಾನ ಮಾಡಿದೆವು, ಪರಿಹಾರ ಹೇಳಿದೆವು, ಉತ್ತರ ಗೊತ್ತಾಯ್ತು ಅಂತ ಬೀಗಿದೆವು. ಆದ್ರೆ ನಿಜವಾಗಿ ವೇದ ಓದುವಾಗ ಬರ್ಬೇಕು ಈ ಪ್ರಶ್ನೆ. ಆದ್ರೆ ವೇದ ಓದುವಾಗ ಅದ್ರ ಹಿಂದೆ ಏನಿದೆ ಮುಂದೆ ಏನಿದೆ ಅಂತ ನೆನಪೇ ಇರುವುದಿಲ್ಲ. ಯಾಕಂದ್ರೆ ಅದರ ಅರ್ಥ ತಿಳ್ಕೊಂಡು ಓದುವ ಯೋಚನೆ ನಮ್ಗೆ ಬರ್ಲಿಕ್ಕೆ ಆಗುದಿಲ್ಲ. ಪುರಾಣಗಳನ್ನು ಓದುವಾಗ್ಲೂ ಅಷ್ಟೇ, ಆಯಾ ಭಾಗದ ಕೋಟನ್ನು ಮಾಡುವುದ್ರಿಂದ ಅದರ ಹಿಂದೆ ಮುಂದೆ ಏನು ಅಂತ ಗೊತ್ತಿಲ್ಲದೆ ಪ್ರಸಂಗ ತಿಳಿಯದೆ ಮಾತಾಡಿದಾಗ ಕೆಲವೊಂದ್ ಸರ್ತಿ ಈ ನಮ್ಮ ವಾರ್ತೆಗಳಲ್ಲಿ ಕೆಲವೊಂದು ಮಧ್ಯದ ವಿಷಯವನ್ನ ಕತ್ತರಿಸಿ ಹಾಕಿ ಹೀಗೆ ಅಪಾರ್ಥವನ್ನ ಮಾತಾಡಿದ್ದಾನೆ ಅಂತ ಗಲಾಟೆ ಎಬ್ಬಿಸುವ ಸ್ಥಿತಿಯಂತೆಯೇ ನಮ್ಮ ಮಾತಿನ ಈ ಪ್ರಪಂಚವೂ ಕೂಡ. ಆದ್ರೆ ನದಿಗಳಲ್ಲಿ ಪ್ರಯಾಣ ಮಾಡುವುದು ಅನ್ನೋದು ಒಂದು ದೊಡ್ಡ ಸಾಹಸ. ನದಿಗಳಲ್ಲಿ ಪ್ರಯಾಣ ಅಂತ ಅನ್ನೋದು ಜೀವಕ್ಕೆ ಆಗಾಗ ಎಚ್ಚರಿಕೆ ಕೊಡ್ತಾ ಇರುತ್ತೆ. ಯಾವ ಕ್ಷಣದಲ್ಲಿ ದೇವರು ಕೊಟ್ಟ ಅನುಕೂಲವನ್ನ ಹೇಗೆ ಮರೆತು ಬಿಡ್ತೇವೋ ಅಷ್ಟು ನಾವು ಅಪಾಯಕ್ಕೆ ಈಡಾಗ್ತೇವೆ ಅಂತ. ಅಪಾಯಗಳು ಕಮ್ಮಿ ಆದ ಹಾಗೆ ಅಪಾಯಗಳನ್ನು ಎದುರಿಸುವ ಶಕ್ತಿಯೂ ನಮ್ಮಲ್ಲಿ ಕಮ್ಮಿ ಆಯಿತು. ಆದ್ರೆ ಎಲ್ಲೆಡೆಯೂ ಕೂಡ ಭಗವಂತನ ಸಾನ್ನಿಧ್ಯವನ್ನ ನೆನೆದು ಕೃತಜ್ಞತೆ ಅರ್ಪಿಸಿ ಹೋಗುವುದರಿಂದ ಜೀವನ ಸುಖಮಯವಾಗುತ್ತೆ ಅನ್ನೋದಕ್ಕೋಸ್ಕರ ಈ ಮಾತು ಹೇಳಿದ್ರು. ಯಾ ಕಾಶ್ಚಿತ್ ಅಸಮುದ್ರಗಾಹ. ನದಿಗಳಲ್ಲಿ ತೊರೆಗಳಲ್ಲಿ ಎರಡು ಮೂರು ರೀತಿ ಇದೆ. ಒಂದು ಸಮುದ್ರವನ್ನ ಸೇರುವಂತಹ ನದಿಗಳು. ಕೆಲವೆಲ್ಲ ಏನು ಅಂದ್ರೆ ಹರಿಯತ್ತೆ, ಅಲ್ಲೇ ಎಲ್ಲೋ ಒಂದು ಕಡೆ ಅದು ಕೊನೆಗೆ ಬೆಟ್ಟದ ಒಳಗೆ ಪ್ರವೇಶ ಮಾಡಿಯೋ ಅಥವಾ ಬಯಲು ಸೇರಿಯೋ ಕ್ಷೀಣವಾಗಿ ನಾಶವಾಗುತ್ತೆ. ಅಂದ್ರೆ ಅಷ್ಟು ಫೋರ್ಸ್ ಇಲ್ಲದೆ ಇದ್ದಾಗ ಮಧ್ಯದಲ್ಲಿ ಅಣೆಕಟ್ಟುಗಳೆಲ್ಲ ಕಟ್ಟಿದ್ರಿಂದಲೋ ಅಥವಾ ಆ ಜಾಗಕ್ಕೆ ಅಷ್ಟು ನೀರು ಬೇಕಾಗತ್ತೆ ಅನ್ನುವ ಕಾರಣದಿಂದಲೋ ಅದು ಅಲ್ಲಿ ಮುಗಿದು ಹೋಗುತ್ತೆ. ಅದು ಅಸಮುದ್ರಗಾಹ.
ಸಮುದ್ರವನ್ನ ಸೇರದೇ ಇರುವಂತಹ ನದಿಗಳು. ಅಲ್ಲಿ ಮಿಂದ್ರೆ ತ್ರಿರಾತ್ರ ಫಲದಾಹ, ಅಲ್ಲಿ ಸ್ನಾನ ಮಾಡಿದ್ರೆ ಮೂರು ದಿನಗಳ ವಿಶೇಷ ಫಲವನ್ನು ಕೊಡುತ್ತೆ. ಫಲದ ಅಂತಂದ್ರೆ ಫಲವನ್ನ ನೀಡುವಂಥದ್ದು. ಮೂರು ದಿನಗಳಲ್ಲಿ ನಾವು ಏನೆಲ್ಲ ಪುಣ್ಯವನ್ನ ಸಂಪಾದಿಸಿದ್ರೆ ವಿಶೇಷ ಅನುಗ್ರಹ ಆಗುತ್ತೋ ಅದು ಸಮುದ್ರವನ್ನ ಸೇರದೇ ಇರುವ ನದಿಯನ್ನ ಕಂಡೊಡನೆ. ನಾನು ಈ ಮಾತನ್ನು ಹಿಂದೆಯೂ ನೆನಪಿಸಿದ್ದೆ. ಕಾಳಿದಾಸನು ಕೂಡ ತನ್ನ ನಾಟಕದಲ್ಲಿ ಇಂಥದ್ದೊಂದು ಸಂಸ್ಕೃತಿಯನ್ನ ಬಿಂಬಿಸುವ ಮಾತಾಡಿದ್ದಾನೆ. ಅದು ನಮಗೆ ಆ ನಾಟಕ ಓದುವಾಗ ಅಷ್ಟು ಮಹತ್ವದ್ದು ಅಂತ ಅನ್ಸಲ್ಲ. ಆದ್ರೆ ವೇದವ್ಯಾಸರು ಕೊಟ್ಟಿರುವ ಈ ಸಂಗತಿಯನ್ನು ಯೋಚನೆ ಮಾಡಿದಾಗ ಕಾಳಿದಾಸನಿಗೆ ಈ ಪ್ರೇರಣೆ ಎಲ್ಲಿಂದ ಬಂತು ಅಂತ ಗೊತ್ತಾದಾಗ ಅವನು ಹೇಳಿದ ಮಾತು, ಉಲ್ಲೇಖಿಸಿದ ಸಂಗತಿ ಅತ್ಯಂತ ಮಹತ್ವದ್ದು ಅಂತ ಅನ್ಸುತ್ತೆ. ಅಂದ್ರೆ ಅವನ ಕಾಲದಲ್ಲೂ ಆ ಸಂಸ್ಕಾರ ಇನ್ನೂ ಉಳಿದಿತ್ತು ಅಂತ ಗೊತ್ತಾಗುತ್ತೆ ನಮಗೆ. ಕೇವಲ ಇದು ವೇದವ್ಯಾಸರು ತಾವು ಕಲ್ಪನೆ ಮಾಡಿ ಕೊಟ್ಟದ್ದಲ್ಲ, ಅಲ್ಲ ಈ ವಿಷಯ ನಮ್ಮ ಗುರುಗಳೇ ಹೇಳ್ತಿದ್ರು. ಆದ್ರೆ ಅದು ಕ್ರಮವಾಗಿ ಪರಂಪರಾಗತವಾದ ಸಂಗತಿ ಅಂತ ಗೊತ್ತಾಗುತ್ತೆ. ತನ್ನ ಕೈಯ ಉಂಗುರವನ್ನ ತೋರಿಸ್ಬೇಕು ಅನ್ನುವ ದೃಷ್ಟಿಯಿಂದ, ಅಂದ್ರೆ ಅದು ದುಷ್ಯಂತನೇ ಕೊಟ್ಟದ್ದು, ದುಷ್ಯಂತ ಕೊಟ್ಟದ್ರಿಂದಲೇ ನಾನು ಇಲ್ಲಿ ತನಕ ಬಂದದ್ದು ಅನ್ನುವ ಧೈರ್ಯದಿಂದ ಆಕೆ, ನಿನಗೆ ಹಾಗಾದ್ರೆ ನೀನೇ ನನಗೆ ಉಡುಗೊರೆಯಾಗಿ ಕೊಟ್ಟಿರುವ ವಸ್ತುವನ್ನ ನಿನಗೆ ತೋರಿದರೆ ನೀನು ನನ್ನೊಡನೆ ಬಾಳ ಸಂಗಾತಿಯಾಗಿ ಹೆಜ್ಜೆ ಇಟ್ಟ ಸಂಗತಿಯನ್ನು ನೀನು ಒಪ್ಪಿಕೊಳ್ತೀಯಲ್ವಾ ಅಂತ ಹೇಳಿದಾಗ, ಆಯ್ತು, ಇದು ಯೋಗ್ಯವಾದ ನಡೆ, ಇದು ಸರಿಯಾದ ಕ್ರಮ, ಹೀಗೆ ಹೇಳಿದ್ರೆ ಯಾರಾದ್ರೂ ಒಪ್ಕೊಳ್ತಾರೆ, ತೋರಿಸಿ. ಅವಳು ಬೆರಳು ಎತ್ತಿ ತನ್ನ ಉಂಗುರದ ಬೆರಳನ್ನ ತೋರಿಸ್ತಾಳೆ. ಅವಳ ತಲೆಯಲ್ಲಿ ಇದೆ ಅಂತಾನೆ ಭಾವ. ನಗ್ತಾನೆ ರಾಜ, ಏನು ಇಲ್ಲಲ್ಲ, ಏನ್ ತೋರಿಸ್ತಾ ಇದ್ದಿ ಅಂತ. ಕನೆಗೆ ತಾನು ಕೈ ಎತ್ತಿ ನೋಡ್ತಾಳೆ, ಆಗ ಗೊತ್ತಾಗುತ್ತೆ ಕೈಯಲ್ಲಿರುವ ಉಂಗುರ ಇರುವುದಿಲ್ಲ. ಆಗ ತಕ್ಷಣ ಪಕ್ಕದಲ್ಲಿದ್ದಂತಹ ಅವಳನ್ನ, ಅಂದ್ರೆ ಇದೆಲ್ಲ ಕಲ್ಪಿತವಾದ ಪಾತ್ರಗಳು, ಮಹಾಭಾರತದಲ್ಲಿ ಈ ಕಥೆ ಇಲ್ಲ, ಅಂದ್ರೆ ಈ ತರದಲ್ಲಿ ಇಲ್ಲ. ಆದ್ರೆ ಆ ಪಾತ್ರವನ್ನ ಸೃಷ್ಟಿಸುವಾಗ ಅವರ ಆ ಪರಿಸರದಲ್ಲಿರುವ ಸಂಸ್ಕೃತಿಯ ನೆರಳು ಆ ಮಾತಿನಲ್ಲಿ ಖಂಡಿತ ಸೇರಿಕೊಂಡಿದೆ. ಆದ್ರಿಂದಾಗೇನೆ ಆ ಮಾತುಗಳು ಹಾಗೆ ನಿರೂಪಣೆಗೊಂಡಿವೆ. ತಕ್ಷಣ ಗೌತಮಿ ಅಂತನ್ನುವ ಅವಳ ಜೊತೆಗೆ ಬಂದ ಆ ಹೆಣ್ಣುಮಗಳು ಹೇಳ್ತಾಳೆ, ಅಂದ್ರೆ ಸಹಾಯಕ್ಕಾಗಿ ಜೊತೆಗಿದ್ದ ಹೆಣ್ಣುಮಗಳು ಹೇಳ್ತಾಳೆ, ಆ ಖಂಡಿತವಾಗಿ ಒಂದು ಶಚೀತೀರ್ಥಂ ವಂದಮಾನಾಯಾಹ ಪಭ್ರಷ್ಟಂ ಅಂಗುಲೀಯಕಂ. ಶಚೀ ದಾರಿಯಲ್ಲಿ ಬರುವಾಗ ಒಂದು ತೀರ್ಥ ಸಿಕ್ಕಿತು. ಅಂದ್ರೆ ಕೇವಲ ನದಿಯಲ್ಲ, ಒಂದು ಕೊಳ ಸಿಕ್ಕಿದ್ರು ಅಲ್ಲೂ ನಾವು ಕೈಕಾಲು ತೊಳೆದುಕೊಂಡು ನದಿಗೆ ನಮಿಸಿ ಆ ನದಿಯ ದೇವತೆಗೆ ಅರ್ಘ್ಯವನ್ನು ಕೊಟ್ಟು, ಎಲ್ಲೇ ಹೋದ್ರೂ ಸಾಮಾನ್ಯವಾಗಿ ಮೂರು, ಒಂದು ವಿಷ್ಣುವಿಗೆ, ಒಂದು ಸೂರ್ಯನಿಗೆ, ಇನ್ನೊಂದು ಆ ನದಿ ದೇವತೆಗೆ. ಇನ್ನಲ್ಲಿ ಯಾವ್ದಾದ್ರೂ ವಿಶೇಷ ಭಗವತ್ ಸನ್ನಿಧಾನ ಇದ್ರೆ ಅಲ್ಲಿಯ ಸನ್ನಿಧಾನದ ರೂಪಕ್ಕೆ ಅರ್ಘ್ಯವನ್ನು ಕೊಟ್ಟು ಬರಬೇಕು ಅಂತ ನಿಯಮ. ಈ ಕ್ರಮದಲ್ಲಿ ಅರ್ಘ್ಯವನ್ನ ಕೊಡಬೇಕಾಗಿತ್ತು. ಶಚಿ ತೀರ್ಥದಲ್ಲಿ ನೀನು ಇಳಿದೆ, ಇಳಿದು ನಮಸ್ಕರಿಸಿದೆ.
ನಮಸ್ಕರಿಸಿ ಅರ್ಘ್ಯವನ್ನು ಕೊಡುವಾಗ ಬಹುಶಃ ನಿನ್ನ ಕೈ ವಿರಹದ ಬಾಧೆಗೆ ಒಳಗಾಗಿ ಕೃಶಳಾದವಳಿಗೆ ಕೈಯಿಂದ ಜಾರಿ ಹೋದ ಉಂಗುರ ತಿಳಿದಿಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಬೇರೆ ಎಲ್ಲೂ ಕೂಡ ನಾವು ಹೀಗೆ ಆ ನೀರಿಗಿಳಿದಿಲ್ಲ, ಅಥವಾ ಕೈಯನ್ನ ಬೀಸಿ ಅಥವಾ ಇನ್ನೇನೋ ಮಾಡುವುದು ಇತ್ಯಾದಿ ಏನು ಮಾಡ್ಲಿಲ್ಲ. ಅದು ನೀರು ಒಳಗಿನಲ್ಲಿ ಕೈ ಮುಳುಗಿ ತೆಗೆಯುವಾಗ ಜಾರಿ ಹೋದದ್ದು ಗೊತ್ತಾಗಿಲ್ಲ ನಿನಗೆ. ನೀನು ಕೈ ಆಡಿಸಿ ಶುಚಿಗೊಳಿಸುವ, ಅಂದ್ರೆ ನೀರನ್ನು ಯಾವಾಗ್ಲೂ ಕೊಡುವಾಗ ಸುಮ್ನೆ ಹೀಗೆ ಹೋಗಿ ನೀರು ಕೊಡುವುದ ಅಭ್ಯಾಸ ಇಲ್ಲ. ತರಗೆಲೆಗಳು ಬಂದಿರ್ತವೆ, ಕಸಕಡ್ಡಿಗಳು ಸ್ವಲ್ಪ ಓಡಾಡ್ತಿರ್ತವೆ, ಅದನ್ನೆಲ್ಲ ಪಕ್ಕಕ್ಕೆ ಸರಿಸಿ ಶುದ್ಧವಾದ ನೀರನ್ನು ಮೇಲಕ್ಕೆತ್ತಿಕೊಂಡು ಅರ್ಘ್ಯವನ್ನು ಕೊಡುವಂತಹ ಒಂದು ಸತ್ ಸಂಪ್ರದಾಯ ಆಗಿನ ಮಂದಿಯಲ್ಲಿ ಇತ್ತು. ಈಗಲೂ ಹಾಗೆ ಕೊಡ್ತಾರೆ. ಹಾಗೆ ಕೊಟ್ಟದ್ರಿಂದಾಗಿ ನಿನ್ನ ಕೈಯಲ್ಲಿರುವ ಉಂಗುರ ಕಾಣಿಸ್ತದೆ. ಇದು ನಮಗೆ ನೋಡುವಾಗ ಶಚಿ ತೀರ್ಥದಲ್ಲಿ ಕೈ ಆಡಿಸಿದಾಗ ಬಿದೋಯ್ತು ಅಂತ ಇಷ್ಟೇ ಕಾಣುತ್ತೆ. ಅದರಲ್ಲಿ ವಂದಮಾನಾಯಾಹ ಅಂತಿದೆ. ಅಂದ್ರೆ ನದಿಯಲ್ಲಿ ಎಲ್ಲಿಯೇ ನದಿಯಾಗಲಿ, ತೊರೆಯಾಗಲಿ, ಕೊಳವಾಗಲಿ, ಸರೋವರವಾಗಲಿ, ತಟಾಕವಾಗಲಿ, ಎಲ್ಲಿಯೇ ನಾವು ದಾರಿಯಲ್ಲಿ ನೀರಿನ ಸೆಲೆ ಕಂಡಾಗ ಅದು ಈ ಜಗ ಜಾಗಕ್ಕೆ ಹಸಿರನ್ನು ಉಣಿಸುವ, ಅನ್ನವನ್ನ ಬೆಳೆಸುವ, ಜನರ ಹೊಟ್ಟೆಯನ್ನ ತುಂಬಿಸುವ, ಅವರ ಬದುಕನ್ನ ಕಟ್ಟಿಕೊಡುವ ತಾಯಿ ಅನ್ನೋ ಭಾವದಿಂದಲೇ ಅವಳನ್ನ ಗೌರವಿಸಬೇಕು ಅಂತ ಇರುದು. ನಾವಷ್ಟು ಮಾಡ್ಲಿಕ್ಕಾಗದಿದ್ರು ಕನಿಷ್ಠ ಹೀಗೊಂದು ಮಾಡ್ಬೋದು. ಈಗಾದ್ರೂ ನಮ್ಗೆ ಇಂಥದ್ ಮಾಡ್ಬೇಕು ಅಂತ ಮನಸ್ಸಿದ್ದವರಿಗೆ. ನಾವೆಲ್ಲೋ ದಾರಿಯಲ್ಲಿ ಕ್ರಮಿಸ್ತಾ ಇದ್ದೇವೆ, ಬಸ್ಸಲ್ಲೋ ಕಾರಲ್ಲೋ ಟ್ರೈನಲ್ಲೋ ಕೂತಿದ್ದೇವೆ. ನಾವು ಹೋಗುವಾಗ ಎರಡೂ ಕಡೆಯಿಂದ ಕಾಣುವಾಗ ಆ ಅಂತ ಬಾಯಿ ತೆಗಿತೇವೆ, ಬಿಟ್ರೆ ನಾವು ಮುಂದೇನು ಯೋಚನೆ ಮಾಡುವುದಿಲ್ಲ. ನಿಜವಾಗಿ ಮಾಡ್ಬೇಕಾದ ಸಂಗತಿ ಏನು ಅಂತಂದ್ರೆ, ಆ ನದಿಯಲ್ಲಿ ಇಳಿದು ಸ್ನಾನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ದಾಟ್ತಾ ಇದ್ದೇವೆ ಅನ್ನೋ ದೊಡ್ಡ ಪಾಪವೂ ಜೊತೆಗಿದೆ. ಆದ್ರೆ ಅನಿವಾರ್ಯ, ಬೇಕು ಅಂತ ನಾವು ಉದ್ದೇಶಪೂರ್ವಕವಾಗಿ ಮಾಡದೇ ಇದ್ರೂ ಕೂಡ ಆ ಕಡೆ ಹೋಗ್ಲೇಬೇಕಾದ ದಾರಿಯಲ್ಲಿ ಅದನ್ನ ಕ್ರಮಿಸ್ತಾ ಇದ್ದೇವೆ. ಕನಿಷ್ಠ ಪಕ್ಷ ಎಲ್ಲ ನದಿ ದೇವತೆಗಳನ್ನ ಸ್ಮರಣೆ ಮಾಡಿಕೊಂಡು ಕೈ ಮುಗಿದು, ತಾಯಿ ನಾವು ದಾಟ್ತಾ ಇದ್ದೇವೆ, ಕ್ಷಮಿಸು, ನಿನಗೆ ನೀನು ಇಲ್ಲಿಯ ಇಷ್ಟು ಜನರಿಗೆ ಹೊಟ್ಟೆ ತುಂಬಿಸುವ ತಾಯಿಯಾಗಿದ್ದೆ, ಆದ್ರಿಂದಾಗಿ ನಿನಗೆ ಒಂದು ಕೃತಜ್ಞತಾಪೂರ್ವಕವಾದ ನಮಸ್ಕಾರ ಅಂತ ಕೈ ಮುಗಿದ್ರೆ ಸರಿ, ಮನಸ್ಸಿನಲ್ಲೇ ಕೃತಜ್ಞತೆ ಅರ್ಪಿಸಿದ್ರೆ ಸರಿ, ಭಗವಂತನ ಪಾದದ ಸ್ಪರ್ಶದಿಂದ ಇಳಿದು ಬಂದ ಗಂಗಾದಿ ಸಕಲ ತೀರ್ಥಗಳಾಗಿ ಈ ನದಿಯಲ್ಲಿ ತುಂಬಿ ಇಷ್ಟು ಜನರ ಹೊಟ್ಟೆಯನ್ನ, ಇಷ್ಟು ಜನರ ಬಟ್ಟೆಯನ್ನ, ಇಷ್ಟು ಜನರ ಜೀವನವನ್ನ ಕಟ್ಟಿಕೊಟ್ಟವಳು ನೀನು ಅಂತ ಸ್ಮರಿಸಿ ಕನಿಷ್ಠ ಪಕ್ಷ ಕೈ ಮುಗಿದು ಮುಂದೆ ಹೋದ್ರೆ ಆದ್ರೂ ಮತ್ತೆ ಅಂತಹ ಮಹಾ ಅಪರಾಧದ ದೋಷವನ್ನ ನಾವು ಕಳ್ಕೊಂಡೆವು ಅಂತ ಅನ್ನುವ ಸಮಾಧಾನಕ್ಕೆ ಈಡಾಗ್ಬೋದು. ಹಾಗಾಗಿ ತ್ರಿನಾತ್ ತ್ರಿನಾತ್ ತ್ರಿ ರಾತ್ರ ಫಲದಾಹ, ಮೂರು ರಾತ್ರಿಯ ಫಲವನ್ನ ನೀಡುವವಳಾಗಿ ಸಮುದ್ರವನ್ನ ಸೇರದ ನದಿಯಲ್ಲಿ ಮಿಂದಾಗ, ಅಲ್ಲಿ ಆಕೆಗೆ ಕೃತಜ್ಞತೆಯನ್ನು ಅರ್ಪಿಸಿದಾಗ, ಅದು ಪರಮಾತ್ಮನ ಪಾದೋದಕ ಅಂತ ಚಿಂತಿಸಿದಾಗ ಫಲ ಸಿಗುತ್ತೆ ಅನ್ನುವ ಮಾತನ್ನ ಹೇಳಿದ್ರು. ಸಮುದ್ರಗಾಸ್ತು ಪಕ್ಷಸ್ಯ ಮಾಸಸ್ಯ ಸರಿತಾಂಪತಿ. ಇನ್ನೊಂದು ನದಿ ಇದೆ, ಅದು ಸಮುದ್ರವನ್ನ ಸೇರುತ್ತೆ.
ಅಂದ್ರೆ ಅದು ಸಣ್ಣ ತೊರೆ. ನೀವು ಈ ಸಮುದ್ರ ದಂಡೆಲ್ಲೇ ನಡ್ಕೊಂಡು ಹೋದ್ರೆ ಇಂಥದ್ದೆಲ್ಲ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಕಡಲು ಸೇರುವ ಹೊಳೆಗಳುಗಳು, ಹೊಳೆ ಬೇರೆ ನದಿ ಬೇರೆ. ಅನೇಕ ಉಪನದಿಗಳನ್ನ ತನ್ನೊಡಲಲ್ಲಿ ಸೇರಿಸಿಕೊಂಡು ಬಂದ್ರೆ ಅದು ನದಿ ಆಗುತ್ತೆ. ಕೇವಲ ಒಂದ್ ಕಡೆ ಎಲ್ಲೋ ಹುಟ್ಟಿ ಆದ್ರೆ ತುಂಬಿ ಹರಿಯತ್ತೆ, ಆದ್ರೆ ಅದಕ್ಕೆ ವಿಶೇಷವಾದ ತೀರ್ಥದ ಆ ಅಂದ್ರೆ ಕ್ಷೇತ್ರದ ಸ್ವರೂಪದ ಅನುಸಂಧಾನ ಎಲ್ಲೂ ಬಂದಿಲ್ಲ. ಯಾವ ಸಿದ್ಧ ಪುರುಷರಾಗಲಿ ಅಥವಾ ಭಗವತ್ ಸನ್ನಿಧಾನವಾಗಲಿ ಅಥವಾ ವಿಶೇಷವಾದ ಘಟನೆ ನಡೆದ ಯಾವುದೇ ಒಂದು ಸ್ಥಾನವಾಗಲಿ ಅದು ಆಗದೆ ಆದ್ರೆ ಸಮುದ್ರವನ್ನು ಸೇರುತ್ತೆ, ಅದನ್ನು ಹೊಳೆ ಅಂತಾರೆ. ನಮ್ಗೆ ಅದರ ವ್ಯತ್ಯಾಸಗಳು ಗೊತ್ತಿಲ್ಲ. ಹ್ಮ್ ನಮ್ಗೇನು ಅಂದ್ರೆ ಎಲ್ಲ ನೀ ಹರಿಯುವುದು ರಿವರ್, ಮುಗಿದೋಯ್ತು. ಆ ಸಮುದ್ರ ಸೇರುತ್ತೋ ಸೇರಲ್ವೋ, ಉಪನದಿಗಳಿವೆಯೋ ಇಲ್ವೋ, ಅದು ಎಷ್ಟು ವಿಸ್ತಾರವಾಗಿ ಹರಿಯತ್ತೆ, ಇದರ ಯಾವುದರ ಕಲ್ಪನೆಯೂ ನಮಗಿಲ್ಲ. ಹಾಗಾಗಿ ನಾ ಸಮುದ್ರಗಾಸ್ತು ಪಕ್ಷಸ್ಯ, ಸಮುದ್ರಗಾಹ ಸಮುದ್ರಕ್ಕೆ ಹೋಗಿ ಸೇರುವ ಹೊಳೆಗಳಲ್ಲಿ ಮಿಂದರೆ ಒಂದು ಪಕ್ಷದ ಫಲವನ್ನ ಪಡೆಯುತ್ತೆ ಕೃತಜ್ಞತೆಯನ್ನು ಅರ್ಪಿಸಿದ್ರೆ. ಮಾಸಸ್ಯ ಸರಿತಾಂಪತಿ, ಸರಿತಾಂಪತಿ ಅಂದ್ರೆ ಅನೇಕ ಉಪನದಿಗಳನ್ನ ತನ್ನ, ಈಗ ತುಂಗಭದ್ರ ಒಂದು ಕಡೆಯಿಂದ ತುಂಗೆ, ಇನ್ನೊಂದು ಕಡೆಯಿಂದ ಭದ್ರ, ಇನ್ನು ಅನೇಕ ಉಪನದಿಗಳೆಲ್ಲ ಸೇರಿಕೊಂಡು ಅದಲ್ಲಿಗೆ ಹೋಗುತ್ತೆ. ಅಥವಾ ಕಾವೇರಿ ಅಥವಾ ಕೃಷ್ಣ, ಇವೆಲ್ಲ ಕೂಡ ಸರಿತ್ ಅಂದ್ರೆ ವರ್ಷ ಪೂರ್ತಿ ಸರಿತಾ ಇರುತ್ತೆ. ಯಾವುದು ಸರಿತಾ ಇರುತ್ತೋ ಅದು ಸರಿತ್. ಈ ಹೊಳೆಗಳೆಲ್ಲ ಕೆಲವೊಂದ್ ಸರ್ತಿ ಬೇಸಿಗೆಲ್ಲ ಆಗುವಾಗ ಸಮುದ್ರದ ನೀರೇ ವಾಪಸ್ಸು ಬಂದು ಸ್ವಲ್ಪ ದೂರಕ್ಕೆ ಅದನ್ನು ತುಂಬಿಸತ್ತೆ. ಅದಕ್ಕೆ ಸ್ವತಃ ಹರಿಯುವ ಸಾಮರ್ಥ್ಯ ಇರುವುದಿಲ್ಲ. ಅಂತಹದ್ದನ್ನು ಹೊಳೆ ಅಂತ ಕರೆಯುವುದು. ಆದ್ರೆ ಸಮುದ್ರದಿಂದ ನೀರು ಮತ್ತೆ ವಾಪಸ್ ತಗೊಳ್ಳೋದೇ ಇಲ್ಲ, ಸಮುದ್ರಕ್ಕೇನೆ ನಿರಂತರ ಸರಿತಾ ಇರುತ್ತೆ ನೀರು, ಅದನ್ನ ಸರಿತ್ ಅಂತ ಕರೀತಾರೆ. ಅಂತ ನದಿಯಲ್ಲಿ ಮಿಂದರೆ ಮಾ ಸಸ್ಯ ಸರಿತಾಂ ಪತಿ, ಅನೇಕ ಸರಿತ್ತುಗಳನ್ನ ತನ್ನ ಒಡಲಲ್ಲಿ ಉಪನದಿಗಳನ್ನ ಹೊತ್ತುಕೊಂಡು ಬಂದ ನದಿಗೆ, ನದಿಯಲ್ಲಿ ಮಿಂದು ಕೃತಜ್ಞತೆಯನ್ನು ಅರ್ಪಿಸಿದ್ರೆ ಒಂದು ಮಾಸದ ಫಲವನ್ನು ಅದು ಕೊಡುತ್ತೆ. ನಮ್ಮ ಪ್ರಾಚೀನರು ಎಷ್ಟು ಎಷ್ಟು ಎಚ್ಚರ, ನಮಗೆಲ್ಲ ನೀರು ತರ ಕಂಡ್ರೆ ಅವ್ರಿಗೆ ನೀರಿನಲ್ಲೂ ಎಷ್ಟು ವ್ಯತ್ಯಾಸ, ಎಷ್ಟು ವೈವಿಧ್ಯ, ಅದರ ಆ ಉಪಯೋಗದ ಹಿನ್ನೆಲೆಯಲ್ಲಿ ಅದು ಕೊಡುವ, ಅದು ಅದು ಮಾಡುವ ಉಪಕಾರದ ಹಿನ್ನೆಲೆಯಲ್ಲಿ ಅದರ ಸನ್ನಿಧಾನವು ಎಷ್ಟು ದೊಡ್ಡದು ಅಂತ ಗುರುತಿಸುವ ಆ ದೂರದೃಷ್ಟಿ ಶಕ್ತಿಯನ್ನ ನಾವು ಖಂಡಿತ ಮರೆಯದೆ ಅನುಸಂಧಾನ ಮಾಡಬೇಕು. ದಿನಾ ನಮಗೆ ನದಿಗೆ ಹೋಗಿ ಸ್ನಾನ ಮಾಡ್ಲಿಕ್ಕೆ ಆಗ್ಲಿಲ್ಲ ಅನ್ನೋದಕ್ಕೇನೆ ಗಂಗಾ ಗಂಗೇತಿ ಯೋ ಬ್ರೂಯಾತ್ ಅಂತ ಸ್ಮರಣೆ ಮಾಡ್ಕೊಳ್ತೇವೆ. ಆದ್ರೆ ಅಷ್ಟೇ ಅಲ್ಲದೆ ದಾರಿಯಲ್ಲಿ ಎಲ್ಲೇ ಹೋಗುವಾಗ್ಲೂ ನಮ್ಗೊಂದು ನದಿ ಸಿಕ್ಕಿದ್ರೆ ಕನಿಷ್ಠ ಪಕ್ಷ ಕೈ ಮುಗಿದು ನಾವು ದಾಟಬೇಕು. ನಮ್ಗೆ ಗೊತ್ತಿಲ್ಲ, ವಾಹನದಲ್ಲಿ ಹೋಗುವಾಗ ನಮ್ಮ ನಿಯಂತ್ರಣದಲ್ಲಿ ಇಲ್ಲ, ಆದ್ರೆ ನದಿಯನ್ನ, ಒಂದು ತಾಯಿಯನ್ನ ದಾಟಿದ ಎಚ್ಚರ ನಮ್ಗಿರ್ಬೇಕು.
ಮನೆಯಲ್ಲಿ ಮಗುವಾಗಿದ್ದಾಗ ತಾಯಿಯನ್ನ ದಾಟಿದ್ರೆ ಸರಿ ಹೋಗುತ್ತೆ, ದೊಡ್ಡವನಾಗಿ ಬೆಳೆದ ಮೇಲೂ ಅದೇ ತಪ್ಪು ಮಾಡ್ತೇವೆ ಅಂದ್ರೆ ಆಗ ತಾಯಿಯೂ ಸುಮ್ನಿರಲ್ಲ, ಅದು ಶಿಕ್ಷೆಗೆ ಅರ್ಹವಾದ ಅಪರಾಧವೇ ಆಗತ್ತೆ ಅಂತ ಅಂದಮೇಲೆ ನಮ್ಮ ಹೊಟ್ಟೆ ತುಂಬಿಸುವ, ಬೆಳೆ ಕೊಡುವ, ಹಸಿರಾಗಿಸುವ, ಜೀವನ ಕಟ್ಟಿಕೊಡುವ ನಾಗರಿಕತೆ ತೊಟ್ಟಿಲೆನಿಸಿದ ತಾಯಿಯನ್ನ ನಾವು ಬ್ರಿಡ್ಜಿನಿಂದ ದಾಟ್ಲಿ, ಆಕಾಶದಿಂದ ದಾಟ್ಲಿ, ದಾಟಿದ್ದು ದಾಟಿದ್ದೆ. ಅದರ ತಪ್ಪಿನ ಪರಿಮಾರ್ಜನೆಗಾಗಿ ಕನಿಷ್ಠ ಪಕ್ಷ ಆ ದಾರಿಯಲ್ಲಿ ಹೋಗುವಾಗ ಕೈ ಮುಗಿದು, ನದಿ ತಾಯಿ ನಿನ್ನನ್ನು ದಾಟಿದ್ದೇನೆ, ಕ್ಷಮಿಸು, ನಿನಗೆ ಕೃತಜ್ಞತೆಯನ್ನು ಅರ್ಪಿಸ್ತೇನೆ, ಇಷ್ಟು ಈ ಪರಿಸರದ ಇಷ್ಟು ಜನರನ್ನ ಕಾಪಾಡೋಳು ನೀನು ಅನ್ನುವ ಒಂದು ಕೃತಜ್ಞತೆಯ ಸ್ಮರಣೆಯನ್ನು ಮಾಡಿಕೊಂಡು ದಾಟಿದ್ರೆ ಕನಿಷ್ಠ ಪಕ್ಷ ನಾವು ಮನುಷ್ಯರು ಅಂತ, ಕೃತಜ್ಞರಲ್ಲ ಅಂತ ತೋರಿಸಿಕೊಳ್ಳಿಕ್ಕೆ ಅವಕಾಶ ಆಗುತ್ತೆ. ಅಂಥದ್ದೊಂದು ಪ್ರಜ್ಞೆ ನಮ್ಮಲ್ಲಿ ಜಾಗೃತವಾಗಲಿ ಅಂತ ಪ್ರಾರ್ಥಿಸಿ ಮತ್ತೆ ಮುಂದಿನ ಆ ನದಿಗಳ ಪರಿಚಯವನ್ನು ಮುಂದಿನ ಸಾಲಿನಲ್ಲಿ ಮಾಡಿಕೊಡ್ತಾರೆ. ಅದನ್ನು ಮತ್ತೆ ನಾಳೆಯ ಚಿಂತನೆಯಲ್ಲಿ ಸೇರಿದಾಗ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧ್ಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣ ಇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.